वन्दे मातरम्, वन्दे मातरम्। सुजलां सुफलां मलयज शीतलाम्।
ಎಲ್ಲ ಸ್ವತಂತ್ರ ಪ್ರೇಮಿಗಳು, ರಾಷ್ಟ್ರ ಪ್ರೇಮಿಗಳಿಗೆ ವಂದನೆಗಳು. ಗುಳೇದಗುಡ್ಡದಲ್ಲಿ ನಡೆದಂತ ಒಂದು ಘಟನೆಯನ್ನ ನಾನು ಇವತ್ತ ಹೇಳಲಿಕ್ಕೆ ಇಚ್ಛೆ ವ್ಯಕ್ತಪಡಿಸ್ತಾ ಇದ್ದೇನೆ. ಏನ್ ಘಟನೆಪ್ಪ ಅಂತಂದ್ರ, ಇಡೀ ದೇಶದೊಳಗ ಎಲ್ಲಿ ನಡೆದಿಲ್ಲ ಅಂತ ಘಟನೆ ಗುಳೇದಗುಡ್ಡದೊಳಗ ನಡೆದೈತಿ. ಯಾವ ಘಟನೆ ಅಂತ ಹೇಳಿ ನಿಮ್ಗೆ ಹೇಳ್ತಾ ಇದ್ದೀನಿ. ಮೊದಲ ಪೀಠಿಕೆ ಹಾಕ್ತೀನಿ. ಗುಳೇದಗುಡ್ಡದೊಳಗ ಸಾಕಷ್ಟು ರಾಷ್ಟ್ರ ನಾಯಕರು, ಇವತ್ತ ಜವಾಹರ್ಲಾಲ್ ನೆಹರು ಅವರನ್ರಿ, ಆಮೇಲೆ ಆ ಇವರು ಮೊರಾರ್ಜಿ ದೇಸಾಯಿ ಅವರು, ಇನ್ನುಳಿದಂತ ಎಲ್ಲಾ ರಾಷ್ಟ್ರ ನಾಯಕರು ಬಂದು ಇದೇ ಇದ್ರಿಗೆ ಕಟ್ಟಿ ಮೇಲೆ ಭಾಷಣ ಮಾಡಿದ್ದಾರೆ. ಭಾಷಣ ಮಾಡಿ ಗುಳೇದಗುಡ್ಡ ಜನರಲ್ಲಿ ರಾಷ್ಟ್ರ ಭಕ್ತಿಯನ್ನ ಜಾಗೃತಿಗೊಳಿಸಿದ್ರು. ಅವಾಗ ಇಲ್ಲಿ ಜನ ಏನ್ ಮಾಡಿದ್ರು, ಬ್ರಿಟಿಷರ ವಿರುದ್ಧ ಏನ್ ಮಾಡಿದ್ರು, ಊರಲ್ಲಿ ಪ್ರಭಾತ್ ಫೇರಿ, ಮೆರವಣಿಗೆ, ಘೋಷಣಾ ಕೂಗುದು ಇದನ್ನ ಮಾಡ್ಕೊಂತ ಬಂದ್ರು. ಅವಾಗ ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತು ಡಿಸೆಂಬರ್ ತಿಂಗಳೊಳಗ ಲಾಹೋರ್ನೊಳಗ ಒಂದು ಅಧಿವೇಶನ ನಡೀತೈತೆ, ಕಾಂಗ್ರೆಸ್ ಅಧಿವೇಶನ. ಕಾಂಗ್ರೆಸ್ ಅಧಿವೇಶನ ಜವಾಹರ್ಲಾಲ್ ನೆಹರು ಅವರ ಅಧ್ಯಕ್ಷತೆಯಲ್ಲಿ ನಡೀತೈತಿ. ನೆಹರು ಅವರು ಕರೆ ಕೊಡ್ತಾರ, ಇಡೀ ದೇಶಾದ್ಯಂತ ಏನ್ ಮಾಡಪ್ಪ ಅಂತಂದ್ರ, ಇಡೀ ದೇಶದೊಳಗ ಎಲ್ಲಾ ಜನ ಬ್ರಿಟಿಷರ ವಿರುದ್ಧ ಊರಾಗ ಪ್ರಭಾತ್ ಫೇರಿಗಳನ್ನು ಹೊರಡಿಸ್ಬೇಕು, ಘೋಷಣೆಯನ್ನ ಕೂಗ್ಬೇಕು ಮತ್ತು ಅಸಹಕಾರ, ಬ್ರಿಟಿಷರ ಏನೇನ್ ಕಚೇರಿಗಳದಾವೋ ಬ್ರಿಟಿಷರ ಕಚೇರಿಗಳ ಮೇಲೆ ನಮ್ಮ ರಾಷ್ಟ್ರಧ್ವಜವನ್ನ ಹಾರಿಸ್ಬೇಕಂತ ಹೇಳಿ ಪೂರ್ಣ ಪ್ರಮಾಣದ ಸ್ವಾತಂತ್ರ್ಯ, ಅಂದ್ರ ಸಂಪೂರ್ಣ ಸ್ವಾತಂತ್ರ್ಯ ಕರೆ ಕೊಟ್ಟರು ಯಾರು? ಜವಾಹರ್ಲಾಲ್ ನೆಹರು ಅವರು. ಅವಾಗ ಇಡೀ ದೇಶಾದ್ಯಂತ ಒಂದು ಹಳ್ಳಿಯಿಂದ ಹಿಡಿದು ದಿಲ್ಲಿಯವರೆಗೆ ಪ್ರತಿಭಟನೆ ಆದವು. ಅವಾಗ ಗುಳೇದಗುಡ್ಡದಲ್ಲೂ ಸಹಿತ ಇಲ್ಲಿ ಸಾಕಷ್ಟು ಸ್ವಾತಂತ್ರ್ಯ ಪ್ರೇಮಿಗಳದಾವು. ಇಲ್ಲಿ ಎಲ್ಲಾ ಜನ ಕೂಡ್ಕೊಂಡು ವಿಚಾರ ಮಾಡಿದ್ರು, ನಾವು ಏನ ಗುಳೇದಗುಡ್ಡದಾಗ ಏನ್ರ ಮಾಡೋಣ ಅಂತ ಹೇಳಿ. ಅವಾಗ ಒಂದು ಹತ್ತ ಹದಿನೈದು ಜನ ಸ್ವತಂತ್ರ ಹೋರಾಟಗಾರರು ಕೂಡ್ಕೊಂಡು ವಿಚಾರ ಮಾಡಿದ್ರು. ಇಪ್ಪತ್ತಾರನೇ ತಾರೀಕು ಮೂವತ್ತು ಮೂ- ಇಪ್ಪತ್ತಾರನೇ ತಾರೀಕು ಹತ್ತೊಂಬತ್ ನೂರ ಮೂವತ್ತು ಅವತ್ತಿನ ದಿವಸ ನಾವು ಸಹಿತ ಗುಳೇದಗುಡ್ಡ ಪುರಸಭೆ ಮೇಲೆ ನಮ್ಮ ರಾಷ್ಟ್ರಧ್ವಜವನ್ನು ಹಾರಿಸೋಣ ಅಂತ ಹೇಳಿ ನಿರ್ಣಯ ಮಾಡಿದ್ರು. ಯಾರು? ಗುಳೇದಗುಡ್ಡ ಸ್ವಾತಂತ್ರ್ಯ ಹೋರಾಟಗಾರರು. ಅದೇ ರೀತಿ ಮೂವತ್ತನೇ ತಾರೀಕು ಬಂತು. ಬೆಳಿಗ್ಗೆ ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಗುಳೇದಗುಡ್ಡ ಅಲ್ಲಿ ಗಚ್ಚಿನ ಕಟ್ಟಿಯಿಂದ ಮೆರವಣಿಗೆ ಪ್ರಾರಂಭ ಮಾಡಿದ್ರು. ಏನ್ ಮೆರವಣಿಗೆ ಅವ್ರು ಘೋಷಣಾ ಕೂಗಾಕತ್ರು? ಇನ್ಕಿಲಾಬ್ ಜಿಂದಾಬಾದ್, ಬೋಲೋ ಭಾರತ್ ಮಾತಾ ಕಿ ಜೈ ಮತ್ತು ವಂದೇ ಮಾತರಂ. ಈ ಘೋಷಣೆಗಳನ್ನ ಕೂತ್ಕೊಂತ ಮುನ್ಸಿಪಾಲ್ಟಿ ಕಡೆ ಬಂದ್ರು. ಇಲ್ಲೇ ಮೊದಲ ಸರ್ಕಾರಕ್ಕೆ ಗೊತ್ತಿತ್ತು, ಬ್ರಿಟಿಷ್ ಸರ್ಕಾರಕ್ಕ, ಇಲ್ಲಿ ಜನ ಸ್ವಲ್ಪ ಸ್ವಾತಂತ್ರ್ಯ ಯೋಧರದಾರ, ಮುನ್ಸಿಪಾಲ್ಟಿ ಒಳಗೆ ಏನಾರ ಗದ್ದಲ ಆಗತ್ತಂತಂದು ಇಲ್ಲೇ ಪೊಲೀಸರ ನೇಮಕ ಮಾಡಿದ್ರು ಕಾವಲಿಗಾಗಿ. ಇಲ್ಲಿ ಬಂದ ಮೇಲೆ ಮೆರವಣಿಗೆ ಪೊಲೀಸರು ಅವ್ರನ್ನ ಲಾಠಿ ಚಾರ್ಜ್ ಮಾಡಕ ಅವ್ರಿಗೆ ಹೊಡಿಲಿಕ್ಕೆ ಹೋದ್ರು. ಅಷ್ಟೊತ್ತಿಗೆ ಒಬ್ಬಕ್ಕೆ ಹೆಣ್ಣು ಮಗಳು, ಇದು ನೋಡ್ರಿ, ಇಡೀ ದೇಶದೊಳಗೆ ಎಲ್ಲಿ ನಡೆದಿಲ್ಲ ಅಂತ ಘಟನೆ. ಒಬ್ಬ ಹೆಣ್ಣು ಮಗಳು ಫಕೀರವ್ವ ಹಂಪಿಹೊಳಿ ಅಂತ ಆಕಿ ಮುಸ್ಲಿಂ ಹೆಣ್ಣು ಮಗಳು. ಇವತ್ತ ಈ ರಾಷ್ಟ್ರ ಈ ಸ್ವಾತಂತ್ರ್ಯ ಪಡೆಯುವಲ್ಲಿ ಬರೀ ಹಿಂದೂಗಳು ಅಷ್ಟಲ್ಲ, ಮುಸ್ಲಿಮರದರ, ಕ್ರಿಶ್ಚಿಯನ್ರದರ, ಸರ್ವ ಜನಾಂಗದವರು ಈ ರಾಷ್ಟ್ರವನ್ನ, ಈ ರಾಷ್ಟ್ರ ಸ್ವಾತಂತ್ರ್ಯ ಪಡೆಯಲು ತಮ್ಮ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ್ದಾರೆ. ಇಂತಹ ಸಂದರ್ಭದೊಳಗೆ ಆ ಹೆಣ್ಮಗಳು ಏನದ, ಫಕೀರವ್ವ ಹಂಪಿಹೊಳಿ, ಆಕೆ ಏನ್ ಮಾಡಿಲ್ಲ ಅಂದ್ರೆ ಆ ಪೊಲೀಸರ ಕಡೆ ಇವರು ಆ ನಮ್ಮ ಸ್ವಾತಂತ್ರ್ಯ ಹೋರಾಟ ಕಡೆ ಬಡಗಿ ತಗೊಂಡ್ ಬಡಾಕತ್ಕೊಳ್ಳೋಣ. ಆ ಹೆಣ್ಮಗಳು ಈ ಕಂಪೌಂಡ್, ಅವಾಗಿನ ಕಂಪೌಂಡ್ ಇನ್ನೂ ಐತಿ, ಹತ್ತೊಂಬತ್ ನೂರ ಮೂವತ್ತೊಳಗ ಈ ಕಂಪೌಂಡ್ ಮೇಲೆ ಆಕಿ ಹೆಣ್ಮಗಳು ಅಂಚ ಅಂಡಗಚ್ಚಿ ಹಾಕಿದ್ಲು. ಅಂಡಗಚ್ಚಿ ಅಂದ್ರೆ ಕಿತ್ತೂರು ಚೆನ್ನಮ್ಮ ಮತ್ತ ಒಣಗಿ ಹೋಗುವ ಅಂಡಗಚ್ಚಿ ಹಾಕ್ತಾರಲ್ಲ, ಆ ರೀತಿ ಹಾಕಿ ಈ ಕಂಪೌಂಡ್ ಜಂಪ್ ಮಾಡಿ ಸೀದಾ ಈ ಧ್ವಜ ಕಟ್ಟಿಗೆ ಬಂದು. ಅವಾಗ ಮೊದಲು ಕಟ್ಟಿಗೆ ಧ್ವಜ ಕಟ್ಟಿತ್ತು, ಈಗ ಏನೈತಿ ಕಬ್ಬು ಮಾಡ್ಯಾರ. ಧ್ವಜದ ಕಟ್ಟಿಗೆ ಬಂದಾಗ ಸೀದಾ ಏನ್ ಮಾಡಿದ್ಲು, ಅಂಡಗಚ್ಚಿ ಹಾಕಿ ಕಂಬ ಏರ್ಬಿಟ್ಲು. ಕಂಬ ಏರಿದ ಒಳಗ ಅಲ್ಲಿ ಬ್ರಿಟಿಷ್ ಧ್ವಜ ಇತ್ತು. ಅದು ಬ್ರಿಟಿಷ್ ಧ್ವಜಕ್ಕೆ ಅವಾಗ ಯೂನಿಯನ್ ಜಾಕ್ ಅಂತ ಕರೀತಿದ್ರು. ಏನ ಹಾ ಯೂನಿಯನ್ ಜಾಕ್ ಅನ್ನ ಹೊರಗಡೆ ಜಾಕ್ ಹರಿದು ಕೆಳಗೆ ಹೋಗೋದು ನಮ್ಮ ರಾಷ್ಟ್ರದ ಧ್ವಜ ಹಾರಿಸ್ಬಿಟ್ಲು. ತ್ರಿವರ್ಣ ಧ್ವಜ, ರಾಷ್ಟ್ರದ ಧ್ವಜ ಹಾಕಿದ ಒಳಗೆ ಎಲ್ಲಾರು ಗಾಬರಿ, ಏನಪ್ಪ ಅಂತ ಹೇಳಪ್ಪ ಅಂತ. ಅಷ್ಟೊತ್ತಿಗೆ ಆ ಪೊಲೀಸರು ಏನ್ ಬಂದ್ರು, ಆ ಹೆಣ್ಮಗಳನ್ನ ಅರೆಸ್ಟ್ ಮಾಡಿದ್ರು.